ಕಣ್ಣೀರಾಗುತ್ತೆ ಈಗ ಹೊರ ಬಂದಿದ್ದಾರೆ ಬಸಪ್ಪ ಮತ್ತು ಅಮಿತ್ ಅವರು ಅಂತ ಹೇಳ್ಬೋದು. ಹೌದು, ನಿಜಕ್ಕೂ ಕೂಡ ಇದು ಡಬ್ಬಲ್ ಎಲಿಮಿನೇಷನ್ ದೊಡ್ಡ ಮಟ್ಟಿಗೆ ಶಾಕೆ ಕೊಟ್ಟಿದೆ ಅಂತ ಕೂಡ ಹೇಳ್ಬೋದು. ಕರಿ ಬಸಪ್ಪ ಅವರು ನಾವು ನೋಡಿದವ್ರ ಬಾಡಿ ಎಲ್ಲ ನೋಡಿದಾಗ ಭಾಳ ದೊಡ್ಡ ಮಟ್ಟಿಗೆ ಗಲಾಟೆ ಮಾಡ್ತಾರೆ, ಅವಳಿ ಮಾಡ್ತಾರೆ ಅಂತ ಅಂದುಕೊಂಡ್ರೆ ಕರಿ ಬಸಪ್ಪ ಅವರು ಆ ಥರ ವ್ಯಕ್ತಿತ್ವನೇ ಅಲ್ಲ ಎಂಬುದು ಇಲ್ಲಿ ತೋರಿಸಿದ್ರು. ಕರಿ ಬಸಪ್ಪ ಅವರಿಂದ ಏನು ಜನ ಎಕ್ಸ್ಪೆಕ್ಟ್ ಮಾಡಿದ್ರು ಅದು ಅಲ್ಲಿ ಆಗಲಿಲ್ಲ ಎಂಬ ಕಾರಣಕ್ಕೆ ಮೋಸ್ಟ್ಲಿ ಮತ್ತು ಅಮಿತ್ ಮತ್ತು ಕರಿ ಬಸಪ್ಪ ಇಬ್ಬರು ಸಹ ಒಂದೇ ಜೋಡಿಲಿ ಕೂತ್ಕೊಂಡ್ರು, ಅವ್ರು ಸಪ್ರೇಟ್ ಆಗ್ತಾ ಹೋದರು, ಯಾರ ಜೊತೆ ಮಿಂಗಲ್ ಆಗಲಿಲ್ಲ, ಎಂಟರ್ಟೈನ್ಮೆಂಟಲ್ಲೂ ಕಾಣಿಸ್ಕೊಂಡಿಲ್ಲ. ಮತ್ತು ಅವರು ಒಂದು ಕಡೆ ಸೈಲೆಂಟ್ ಆಗಿದ್ದೇ ಅವ್ರಿಗೆ ಈ ದೊಡ್ಡ ಹೊಡೆತಕ್ಕೆ ಕಾರಣ ಬಿತ್ತು ಅಂತ ಹೇಳಲಾಗ್ತಾ ಇದೆ. ಇದೇ ಕಾರಣಕ್ಕೆ ಡಬಲ್ ಎಲಿಮಿನೇಷನ್ ಆಗಿದೆ. ಡಬಲ್ ಎಲಿಮಿನೇಷನಲ್ಲಿ ಕರಿಬಸಪ್ಪ ಮತ್ತು ಅಮಿತ್ ಅವರು ಇಬ್ಬರು ಕೂಡ ಹೊರಬಿದ್ದಿದ್ದಾರೆ. ನಿಜಕ್ಕೂ ಇದೊಂದು ದೊಡ್ಡ ಮಟ್ಟಕ್ಕೆ ಶಾಕಿಂಗ್ ಎಲಿಮಿನೇಷನ್ ಅಂತಲೂ ಕೂಡ ಹೇಳ್ಬೋದು ಸ್ನೇಹಿತರೆ. ಯಾರು ಕೂಡ ಊಹಿಸೋಕ್ಕಾಗ್ದಿರೋಂಥ ಒಂದು ಎಲಿಮಿನೇಷನ್ ಆಗಿದೆ. ಬಿಗ್ ಬಾಸ್ನಲ್ಲಿ ಈಗ ರಕ್ಷಿತಾ ಒಳಿಕೆ ಬಂದಿದ್ದರೆ ಹೊರಗಡೆ ಈಗ ಕರಿಬಸಪ್ಪ ಮತ್ತು ಅಮಿತ್ ಅವರು ಇಬ್ಬರು ಸಹ ಈಗ ಎಲಿಮಿನೇಟ್ ಆಗಿ ಹೊರಬಿದ್ದಿರೋದು ಒಂದು ಬಿಗ್ ಬಾಸ್ನಲ್ಲಿ ದೊಡ್ಡ ಮಟ್ಟಿಗೆ ಆಘಾತ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಹಾಗಾದ್ರೆ ನೀವೇನಂತೀರ ಇದ್ರ ಬಗ್ಗೆ? ಈ ಎಲಿಮಿನೇಷನ್ ನಿಮಗೆ ಇಷ್ಟ ಆಯ್ತಾ ಇಲ್ವಾ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ.